ಆತ್ಮೀಯ ವೀಕ್ಷಕ ಬಂಧುಗಳೇ, VK digital news channel ದ್ವಾರ ಪ್ರಮುಖ ಶೈಕ್ಷಣಿಕ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ದಿನಾಂಕ 13/10/2025, ಸೋಮವಾರ. ನಾನು ಯಲಹಂಕದ KS Vijayakumar. ದೇಶದಲ್ಲಿ, ರಾಜ್ಯದಲ್ಲಿ ಆದ ಪ್ರಮುಖ ಶೈಕ್ಷಣಿಕ ಚಟುವಟಿಕೆಗಳ ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ, ನಮ್ಮ ದೇಶದಲ್ಲಿ ಏಕೋಪಾಧ್ಯಾಯ ಶಾಲೆಗಳು, ಅಂದರೆ ಸಿಂಗಲ್ ಟೀಚರ್ ಅಂತ ಕರೀತಾರೆ. ಆ ಸಿಂಗಲ್ ಟೀಚರ್ ಇರ್ತಕ್ಕಂಥ ಶಾಲೆಗಳು ಭಾರತದಲ್ಲಿ ಲಕ್ಷಕ್ಕೂ ಹೆಚ್ಚು ಮೇಲ್ಪಟ್ಟಿದೆ. 1ರಿಂದ 7ನೇ ತರಗತಿ ತನಕ ಬೋಧನೆ ಮಾಡ್ತಕ್ಕಂಥ ಸಿಂಗಲ್ ಟೀಚರ್ ಸ್ಕೂಲ್ಸ್ ಇಡೀ ಇಂಡಿಯಾದೊಳಗಡೆ 1 ಲಕ್ಷಕ್ಕಿಂತ ಹೆಚ್ಚಾಗಿದೆ. ಕರ್ನಾಟಕದಲ್ಲಿ 7,000 ಶಾಲೆಗಳಿದೆ. ಭಾರತಕ್ಕೆ ನಮ್ಮ ಕರ್ನಾಟಕ ರಾಜ್ಯ 5ನೇ ಸ್ಥಾನವನ್ನು ಹೊಂದಿದೆ. ಈ ಸರಾಸರಿ ವಿದ್ಯಾರ್ಥಿಗಳ ಸಂಖ್ಯೆ 35 ಇದೆ. ಹೀಗೆ ಭಾರತ 78 ವರ್ಷಗಳಾದರೂ ಕೂಡ ಸ್ವತಂತ್ರ ಬಂದು ಶಿಕ್ಷಣದಲ್ಲಿ ಪ್ರಗತಿಯನ್ನು ಹೊಂದ್ತಾ ಇದ್ದರೂ ಕೂಡ ಇನ್ನೂ ಕೆಲವು ನ್ಯೂನ್ಯತೆಗಳು, ಲೋಪದೋಷಗಳು ಕಂಡು ಬರ್ತಾ ಇದೆ. 1 ಲಕ್ಷಕ್ಕೂ ಹೆಚ್ಚು ಏಕೋಪಾಧ್ಯಾಯ ಶಾಲೆಗಳಿದೆ. ಕರ್ನಾಟಕದ ಸಂಖ್ಯೆ 5. ಹೀಗೆ ನಮ್ಮ ದೇಶದಲ್ಲಿ ಶಿಕ್ಷಣದ ಗುಣಮಟ್ಟಕ್ಕೆ ಕಷ್ಟವಾಗತ್ತೆ. ಒಬ್ಬ ಟೀಚರ್ ಎಲ್ಲ ಪಾಠವನ್ನು ಮಾಡಬೇಕಾಗತ್ತೆ. ಮತ್ತೊಂದು ಅತ್ಯಂತ ಸಂತೋಷದ ವಿಷಯ ಅಂದರೆ, ಕೇಂದ್ರ ಸರ್ಕಾರ 3ನೇ ತರಗತಿಯಿಂದಲೇ ಈ ಒಂದು ಹೊಸದಾಗಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿಮತ್ತೆಯನ್ನು ಪ್ರಯೋಗವನ್ನು 3ನೇ ತರಗತಿಯಿಂದಲೇ ಮುಂದಿನ ಶೈಕ್ಷಣಿಕ ವರ್ಷ 26-27ರಲ್ಲಿ ಜಾರಿಗೆ ತರ್ತಾ ಇದೆ. ಫೆಬ್ರವರಿ ಪ್ರೈಮರಿ ಶಾಲೆಯಿಂದಲೇ ಈ AI ಪಾಠ, ಅಂದರೆ ಪಾಠಕ್ಕೆ ಸಂಬಂಧಪಟ್ಟ ಟಿಪ್ಪಣಿಗಳಿರ್ಬೋದು, ಶಿಕ್ಷಕರಿಗೆ 1 ಕೋಟಿ ಶಿಕ್ಷಕರಿಗೆ ಈ ಒಂದು ಕೃತಕ ಬುದ್ಧಿಮತ್ತೆಯ ಒಂದು ಶಿಕ್ಷಣವನ್ನು ನೀಡ್ತಿದ್ದಾರೆ. ಹಾಗೆ ಈ 3ನೇ ತರಗತಿಯ ಮಕ್ಕಳಿಗೆ ಇದರ ಅಲ್ಲಿಂದಲೇ ಪ್ರಾರಂಭವಾಗ್ತಿದೆ. ಹೊಸ ಬೆಳವಣಿಗೆ. ಸಾಮಾನ್ಯ ಮಕ್ಕಳಿಗೆ ಬೇಕಾದ ಎಲ್ಲ ಚಟುವಟಿಕೆಗಳು, ಶಿಕ್ಷಕರಿಗೆ ಬೇಕಾದ ಎಲ್ಲ ಚಟುವಟಿಕೆಗಳು ಕೃತಕ ಬುದ್ಧಿಮತ್ತೆಯ ಮೂಲಕ ಸರ್ಕಾರ, ಕೇಂದ್ರ ಸರ್ಕಾರ ಈ CBSE ಶಾಲಾ ಹಂತದಲ್ಲಿ ಈ ಪಠ್ಯದಲ್ಲಿ ಅಳವಡಿಸ್ತಾ ಇದೆ. ಹಾಗೆ ನಮ್ಮ ದೇಶದೊಳಗಡೆ ರಾಷ್ಟ್ರಗೀತೆ ಜನಗಣಮನ ರವೀಂದ್ರನಾಥ್ ಠಾಕೂರ್ ರಚನೆ ಮಾಡಿದ್ದು. ಅದಕ್ಕೆ ಮುಂಚೆ ವಂದೇ ಮಾತರಂ ಎಂಬತಕ್ಕಂಥ ಗೀತೆ ಕೂಡ ರಾಷ್ಟ್ರಗೀತೆಯಾಗಿತ್ತು. ಕಾಂಗ್ರೆಸ್ ಪಕ್ಷದ ಎಲ್ಲ ಸಮಾರಂಭಗಳಲ್ಲಿ ಈ ವಂದೇ ಮಾತರಮನ್ನು ಹಾಡ್ತಾಯಿದ್ರು. 1882ರಲ್ಲಿ ಬಂಕಿಮ್ ಚಂದ್ರ ಚಟರ್ಜಿಯವರು ವಂದೇ ಮಾತರಂ ಈ ಗೀತೆಯನ್ನು ಬಂಗಾಳಿ ಮತ್ತು ಸಂಸ್ಕೃತ ಭಾಷೆಯಲ್ಲಿ ರಚಿಸಿದ್ದಾರೆ. ಇವತ್ತು ಕೂಡ ಇಂದಿಗೂ ಸಹಿತ ನಮ್ಮ ಆಕಾಶವಾಣಿ ರೇಡಿಯೋ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆ 5:30 ಅಥವಾ 5:50 ಕಾರ್ಯಕ್ರಮದಲ್ಲಿ ಈ ವಂದೇ ಮಾತರಂ ಗೀತೆಯಿಂದಲೇ ಪ್ರಾರಂಭವಾಗುತ್ತೆ. ದೇಶವನ್ನು, ಭಾರತಾಂಬೆಯನ್ನು ತಾಯಿಯ ಸ್ವರೂಪದಲ್ಲಿ ಬಂಕಿಮ್ ಚಂದ್ರ ಚಟರ್ಜಿಯವರು ಈ ಹಾಡನ್ನು ಬರೆದಿದ್ದಾರೆ. 150 ವರ್ಷಗಳಾಗಿದೆ. ಆದ್ದರಿಂದ ವಂದೇ ಮಾತರಂ ಗೀತೆ ಪ್ರತಿಯೊಬ್ಬರ ಒಂದು ಮನೆ ಮನೆಗಳಲ್ಲಿ ಅದು ತುಂಬ ಪ್ರಸಿದ್ಧಿಯಾಗಿದೆ. ಸ್ವತಃ ರವೀಂದ್ರನಾಥ್ ಠಾಗೂರ್ ಅವರೇ ಈ ವಂದೇ ಮಾತರಂ ಗೀತೆಗೆ ರಾಗ ಸಂಯೋಜನೆ ಮಾಡಿ ಹಾಡಿದ್ದಾರೆ. ಇದು ವಿಶೇಷ. ಕಾಂಗ್ರೆಸ್ ಪಕ್ಷ ತನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಹಾಡನ್ನು ಹಾಡ್ತಾ ಇತ್ತು. ಇಂದಿಗೂ ಸಹಿತ ಶಾಲಾ ಕಾಲೇಜುಗಳಲ್ಲಿ ಒಂದು ಸಮಾರಂಭ ಆದಾಗ ಈ ವಂದೇ ಮಾತರಮನ್ನು ಹಾಡ್ತಾರೆ. ಹೀಗೆ 150 ವರ್ಷಗಳ ಕಳೆದಿದೆ ಈ ವಂದೇ ಮಾತರಂ ಹಾಡಿನಲ್ಲಿ. ನಮ್ಮಲ್ಲಿ ಕನ್ನಡ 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 ಅಂತ ಕರೀತಾರೆ. ಆದರೆ ಕನ್ನಡದಲ್ಲಿ ಇಂಜಿನಿಯರಿಂಗ್ ಕಲಿಕಾ ವಿದ್ಯಾರ್ಥಿಗಳು ನಿರಾಸಕ್ತಿಯಾಗಿದೆ. ಇದು ಸುಮಾರು 5 ವರ್ಷಗಳಿಂದ ಕೂಡ ಶೂನ್ಯ, ಒಬ್ಬರು ಕೂಡ ಕನ್ನಡ ಮಾಧ್ಯಮದ ಇಂಜಿನಿಯರಿಂಗ್ ಕೋರ್ಸ್ಗೆ ಸೇರಿಲ್ಲ. ಕಾರಣ, ಪಠ್ಯಪುಸ್ತಕ ಬೋಧನೆಗೆ ಬೇಕಾದ ಪಠ್ಯಪುಸ್ತಕಗಳು ಕನ್ನಡದಲ್ಲಿ ಸಿಗ್ತಾ ಇಲ್ಲ. ಬೋಧನೆಗೆ ಬೇಕಾದ ಪಠ್ಯಪುಸ್ತಕದ ಕೊರತೆಗಳು ಈ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಓದೋದಕ್ಕೆ ಆಗಿಲ್ಲ. ಈ ನಿರಾಸಕ್ತಿಯಿಂದ ಆಗ್ತಾಯಿದೆ. ಹೀಗೆ ಮತ್ತೊಂದು ವಿಷಯ, ಸಾಮಾನ್ಯ ಸರ್ಕಾರ ಪ್ರತಿ ವರ್ಷ ನೇಮಕಾತಿಗಳು ಮಾಡುತ್ತೆ. ಹಲವಾರು ನೇಮಕಾತಿಗಳ ಕಾರಣ ತಡ ಆದ್ದರಿಂದ ಈ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳ ನೇಮಕಾತಿ ಪರೀಕ್ಷೆ, ಅಣುಕು ಪರೀಕ್ಷೆ, ಪ್ರಶ್ನೆ ಪತ್ರಿಕೆ ನೀಡ್ತಕ್ಕಂಥ ಅನೇಕ ಅಕಾಡೆಮಿಗಳಿದೆ. ಆದರೆ ಇವತ್ತು ಅದು ಸಂಕಷ್ಟದಲ್ಲಿದೆ. ಧಾರವಾಡದಲ್ಲಿ ಸುಮಾರು 50 ಅಕಾಡೆಮಿಗಳು ಈ ಒಂದು ಸಂಪೂರ್ಣವಾಗಿ ಬಂದ್ ಆಗ್ತಾಯಿದೆ. ಉದ್ಯೋಗಾವಕಾಶಕ್ಕೆ ಕಾದಿರ್ತಕ್ಕಂಥ ವಿದ್ಯಾರ್ಥಿಗಳು ಉದ್ಯೋಗ ಸಿಗದೆ ಪರದಾಡ್ತಾ ಇದ್ದಾರೆ. ಅಕಾಡೆಮಿಗಳು ಕೂಡ ಇವತ್ತು ಆ ಒಂದು ಬಂದ್ ಆಗ್ತಕ್ಕಂಥದ್ದು ಆಗ್ತಾಯಿದೆ. ಮತ್ತೊಂದು ದುರಂತ ಅಂದರೆ ನಮ್ಮಲ್ಲಿ ಮಾದಕ ದ್ರವ್ಯಗಳು ಹೆಚ್ಚು ಬಳಕೆ ಆಗ್ತದೆ. ಕೇಂದ್ರ ಸರ್ಕಾರ, ನಮ್ಮ ಗೃಹ ಸಚಿವರು ಅನೇಕ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೂ ಕೂಡ ದೇಶಾದ್ಯಂತ ಶಾಲೆಗೆ ಹೋಗುವ ಶಾಲಾ ಮಕ್ಕಳೇ ಮಕ್ಕಳ ಮಾದಕ ದ್ರವ್ಯಗಳ ವ್ಯಸನಿಗಳಾಗ್ತಿದ್ದಾರೆ. ಮಕ್ಕಳನ್ನೇ ಅವರು ಟಾರ್ಗೆಟ್ ಮಾಡಿದರೆ ಅನೇಕ ಕಡೆ ಈ ಮಾದಕ ದ್ರವ್ಯಗಳ ಹಾವಳಿ ಹೆಚ್ಚಾಗಿದೆ. ಪ್ರತಿಯೊಬ್ಬ ತಾಯಿ ತಂದೆ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿ ಇದರಿಂದ ರಕ್ಷಣೆ ಹೊಂದಬೇಕು. ಈ ಕುರಿತು ಶಾಲಾ ಕಾಲೇಜುಗಳಲ್ಲಿ ಒಂದು ವಿಚಾರಗೋಷ್ಠಿಗಳನ್ನು ಏರ್ಪಡಿಸಿ ಮಾದಕ ದ್ರವ್ಯಗಳ ಒಂದು ದುರ್ವ್ಯಸನದಿಂದ ಪಾರಾಗೋದಕ್ಕೆ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಸರ್ಕಾರವೇ ಶಾಲಾ ಕಾಲೇಜ್ ಹೈಸ್ಕೂಲ್ ಹಂತದಲ್ಲಿ, ಕಾಲೇಜ್ ಹಂತದಲ್ಲಿ ನಡೀತಾ ಇದೆ. ಇದಕ್ಕೆ ಸರ್ಕಾರ ಮುತುವರ್ಜಿ ವಹಿಸಬೇಕಾಗತ್ತೆ. ಹಾಗೆ ಪಕ್ಕದ ಕೇರಳ ರಾಜ್ಯದಲ್ಲಿ 10ನೇ ತರಗತಿ ತನಕ ಅಲ್ಲಿನ ಓದತಕ್ಕಂಥ ಮಕ್ಕಳು, ಅಂದರೆ 1ರಿಂದ 10ನೇ ತರಗತಿ ಯಾರು ಓದ್ತಾರೆ ಕೇರಳದಲ್ಲಿ, ಮಲಯಾಳಂ ಭಾಷೆಯನ್ನು ಕಡ್ಡಾಯ ಮಾಡಿದೆ. ಮಲಯಾಳಂ ಭಾಷೆ ಕೇರಳದಲ್ಲಿ ತರಗತಿಗಳಲ್ಲಿ ಕಡ್ಡಾಯ ಮಾಡಿದೆ. ಇದರಿಂದ ಅಲ್ಪಸಂಖ್ಯಾತರು ಯಾರಲ್ಲಿ ಓದ್ತಾ ಇದ್ದಾರೆ, ಕನ್ನಡಿಗರು ಇದ್ದಾರೆ, ಅವ್ರಿಗೆ ತುಂಬ ತೊಂದರೆ ಆಗ್ತದೆ. ವಿಧಾನಸಭೆಯಲ್ಲಿ ಈ ಕಡ್ಡಾಯ ಮಲಯಾಳಂ ಕಲಿಕೆ ಅನುಮೋದನೆಯಾಗಿದೆ. ಅನೇಕ ಕನ್ನಡ ಸಂಘಗಳು ಇದನ್ನು ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಮತ್ತೊಂದು, ಸಾಮಾನ್ಯವಾಗಿ ಜಾತಿ ಗಣತಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತ ಆಗ್ತಾಯಿದೆ. ಒಂದು ತಿಂಗಳ ಕಾಲ ಮಕ್ಕಳು ಶಾಲೆಯಿಂದ ಮನೆಯೊಳಗಡೆ ಇದ್ದಾರೆ, ಶಾಲೆಗೆ ಬಂದಿಲ್ಲ. ಶಿಕ್ಷಕರು ಗಣತಿ ಕಾರ್ಯದಲ್ಲಿರೋದ್ರಿಂದ ಈ ಮಕ್ಕಳಿಗೆ ಒಂದು ಕಲಿಕಾ ಮಟ್ಟ ಕೊರತೆ ಆಗತ್ತೆ, ಶೈಕ್ಷಣಿಕ ಫಲಿತಾಂಶ ಕೊರತೆ ಆಗುತ್ತೆ. ಈಗಾಗಲೇ ಶಿಕ್ಷಣ ತಜ್ಞರು ಮತ್ತು ಶಾಲಾ ಒಂದು ಆಡಳಿತ ಮಂಡಳಿಗಳು ಮತ್ತು ಸಂಘ ಸಂಸ್ಥೆಗಳು, ಶಾಲಾ ಒಂದು ಸಂಘಗಳು ಇದನ್ನು ವಿರೋಧವನ್ನು ಮಾಡಿದೆ. ಇದೊಂದು ತುಂಬ ವಿಷಾದಕರೀಯ. ಸ್ನಾತಕ ಸ್ನಾತಕೋತ್ತರ ಪದವಿ ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಮತ್ತೆ ಕರೆದಿದ್ದಾರೆ. ಯಾರಿಗೆ ಕನಸಿದೆ ನಾನು ಒಂದು ಮಾಸ್ಟರ್ ಡಿಗ್ರಿ ಪಡಿಬೇಕು ಅಂಥವ್ರಿಗೆ ಒಂದು ಅವಕಾಶವನ್ನು ಈ ರಾಜ್ಯದ ಏಕೈಕ ಮುಕ್ತ ವಿಶ್ವವಿದ್ಯಾಲಯ ಅದು ಕರೆದಿದ್ದಾರೆ. ಅದರ ಸಂಖ್ಯೆ, ಮೊಬೈಲ್ ಸಂಖ್ಯೆ ಇದೆ. ತಕ್ಷಣವೇ ಯಾರು ಓದಬೇಕು, ಡಿಗ್ರಿ ಪಡಿಬೇಕು, ನಾನು ಕೂಡ ಗ್ರಾಜ್ಯುಯೇಟ್ ಆಗಬೇಕು ಅಂತ ಇದ್ದರೆ ತಕ್ಷಣ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 944866880 ಸಂಪರ್ಕ ಮಾಡಿದ್ರೆ ಈ ಒಂದು ಸ್ನಾತಕೋತ್ತರ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಒಂದು ಸುಮಾರು 18 ವಿಷಯಗಳ ಒಂದು ಸ್ನಾತಕ ಪದವಿಯನ್ನು ಪಡೆಯಬಹುದಾಗಿದೆ. ಹಾಗೆಯೇ ನಮ್ಮ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿದೆ. ಯಾವುದೇ ಶಾಲಾ ಕಾಲೇಜುಗಳಿಗೆ ತಾವು ಶುಲ್ಕವನ್ನು ತುಂಬುವಾಗ UPI ಮೂಲಕ ಶಾಲೆಯ ಫೀಸನ್ನು ಕಟ್ಟಿ ಅಂತ ಹೇಳಿದೆ. ಯಾಕೆಂದರೆ ಅನೇಕ ಕಡೆ ಶಾಲಾ ಫೀಸುಗಳು ಎಷ್ಟು ತೊಗೊತಾರೆ, ಎಷ್ಟು ತೊಗೊತಾ ಇದ್ರೆ ಅದು ಗಣನೆಗೆ ಸಿಗ್ತಾ ಇಲ್ಲ. ಅದರಿಂದ ಪ್ರತಿಯೊಬ್ಬ ಪೋಷಕರು ತಮ್ಮ ವಿದ್ಯಾರ್ಥಿಗಳ ಶಾಲಾ ಶುಲ್ಕವನ್ನು UPI ಮೂಲಕ ತುಂಬಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು, ನಮ್ಮ ಹೆಣ್ಣು ಮಕ್ಕಳು ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸರ್ಕಾರ ಒಂದು ವಿಶೇಷವಾದ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು, ಋತುಚಕ್ರದ ರಜೆಯನ್ನು ಪಾಲಿಸಿದೆ. ಹೆಣ್ಣುಮಕ್ಕಳು ಋತುಚಕ್ರ ತಿಂಗಳಿಗೊಂದ್ಸಲ ಆದಾಗ ಅದಕ್ಕೆ ಒಂದು ದಿನದ ರಜವನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಮತ್ತು ಕಂಪನಿಗಳು ಕಡ್ಡಾಯವಾಗಿ ನೀಡಬೇಕು ಅಂತ ಅದು ಕೂಡ ಒಂದು ಆದೇಶವಾಗಿದೆ. ತುಂಬ ಸಂತೋಷದ ವಿಷಯವಾಗಿದೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಶಿಕ್ಷಕ ನೇಮಕಾತಿ ಆಗ್ತಾ ಇದೆ. ಈಗಾಗಲೇ ಶಿಕ್ಷಣ ಇಲಾಖೆ ನೇಮಕಾತಿಗೆ ಆದೇಶವನ್ನು ಮಾಡಿದ್ದಾರೆ. ನೇಮಕಾತಿಯಲ್ಲಿ ಸುಮಾರು 12,000 ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕ ನೇಮಕಾತಿ ಆಗ್ತದೆ. 6,000 ಅನುದಾನಿತ ಶಾಲೆಗಳಿಗೆ ನೇಮಕಾತಿ ಆಗ್ತದೆ. ಈ ಹಿಂದೆ ಗಡುವು ಕೊಟ್ಟಿತ್ತು, ಅನುದಾನಿತ ಶಾಲೆಗೆ ಶಿಕ್ಷಕ ನೇಮಕಾತಿ ಮಾಡಿಕೊಳ್ಳಿ ಅಂತ. ಕೆಲವು ಕಡೆ ಆಗಿಲ್ಲ, ಆದ್ದರಿಂದ ಇದು ಆಗ್ತದೆ. ಸರ್ಕಾರವೇ ಈ ಅನುದಾನಿತ ಸಂಸ್ಥೆಗಳಿಗೆ ಈ ಶಿಕ್ಷಕರ ವೇತನವನ್ನು ಕೊಡ್ತಾ ಇದೆ. ಹೀಗೆ ನಮ್ಮಲ್ಲಿ ಕೂಡ ತುಂಬ ಅತ್ಯಂತವಾದ ಸಂತೋಷ, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಗೆ ಒಂದು ನೇಮಕಾತಿ ಆಗ್ತಾ ಇದೆ. ಇದು ಸರ್ಕಾರನೇ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ. ಹಾಗೆ ಅತಿಥಿ ಶಿಕ್ಷಕರು ಅಂತ, ಗೆಸ್ಟ್ ಟೀಚರ್ ಅಂತ ಪರ್ಮನೆಂಟಾಗಿ ತಗೊಳ್ಳಲ್ಲ, ಗೆಸ್ಟ್ ಟೀಚರ್ ಅಂತ ಮಾತ್ರ ತಗೊತಾರೆ. ಇದು ಕೂಡ ನೇಮಕಾತಿ ಆಗ್ತಾ ಇದೆ. ಯಾರೋ ಅಪೇಕ್ಷೆ ಇದೆ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡಬೇಕು, ಅವರಿಗೆ ಅವಕಾಶ ಆಗುತ್ತೆ. ಸಾಮಾನ್ಯ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿದೆ, ಎಷ್ಟೇ ಸೌಲಭ್ಯ ಇರಲಿ, ಆದರೆ ಆ ಸೌಲಭ್ಯವನ್ನು ಪೋಷಕರು ಮಕ್ಕಳು ಪಡೀತಾ ಇಲ್ಲ. 365 ಶಾಲೆಗಳಲ್ಲಿ ದಾಖಲಾತಿಯೇ ಆಗಿಲ್ಲ, ಒಬ್ಬ ವಿದ್ಯಾರ್ಥಿ ಕೂಡ ಶಾಲೆಗೆ ಸೇರಿಲ್ಲ. ಶಾಲೆಗೆ ಸೇರಿಲ್ಲದ ಶಾಲೆಗಳ ಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ 367 ಇದೆ. ಮತ್ತೊಂದು ದುರಂತ ಅಂದರೆ ನಮ್ಮಲ್ಲಿ ಶೌಚಾಲಯದ ಸಮಸ್ಯೆ. 50% PU ಕಾಲೇಜುಗಳಲ್ಲಿ ಶೌಚಾಲಯ ಬಳಕೆಗೆ ಯೋಗ್ಯವಾಗಿಲ್ಲ. ಸಾಮಾನ್ಯ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ಶೌಚಾಲಯಕ್ಕೆ ಹೋಗಬೇಕಾಗತ್ತೆ, ಹೋಗಲೇಬೇಕು. 6 ಗಂಟೆ ತನಕ ಶಾಲೆಯಲ್ಲಿ ಕಾಲೇಜಲ್ಲಿ ಇರ್ತಾರೆ, ಆದರೆ ಶೌಚಾಲಯದಲ್ಲಿ ಬಳಕೆಗೆ ಯೋಗ್ಯವಿಲ್ಲ. ಸಾಮಾನ್ಯ 638 ಕಾಲೇಜುಗಳಲ್ಲಿ ನಿರ್ವಹಣೆ ಕೊರತೆ ಇದೆ, ಸ್ವಚ್ಛತೆಗೆ ಸಿಬ್ಬಂದಿಯೇ ಇಲ್ಲ. ಇದು ದುರಂತ. ಏಕೆಂದರೆ ನಮ್ಮಲ್ಲಿ ಈ ಶೌಚಾಲಯ ಸ್ವಚ್ಛತೆಗೆ ಸಿಬ್ಬಂದಿ ಇಲ್ಲ, ಅಲ್ಲಿ ನೀರಿನ ಸಮಸ್ಯೆ ಭಾಳಷ್ಟಿದೆ. ಹೀಗೆ 1319 ಸರ್ಕಾರಿ ಕಾಲೇಜುಗಳ ಪೈಕಿ 638 ಕಾಲೇಜುಗಳಲ್ಲಿ ಶೌಚಾಲಯಗಳು ಒಂದು ಯೋಗ್ಯವಾದ ಬಳಕೆಗೆ ತುಂಬ ವಿಷಾದನೀಯ ಸಂಗತಿಯಾಗಿದೆ. ಮತ್ತೊಂದು, ನಮ್ಮ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜು ವಿಶ್ವವಿದ್ಯಾಲಯವು ಹೊಸ ಪಠ್ಯಕ್ರಮವನ್ನು ರಚನೆ ಮಾಡಿದೆ. ಉದ್ಯೋಗಕ್ಕೆ ಆಧಾರಿತವಾದ ಹೊಸ ತಂತ್ರಜ್ಞಾನಗಳು ಮತ್ತು ಅನೇಕ ಕಂಪನಿಗಳು ಈ ಒಂದು ಉದ್ಯೋಗಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸುಮಾರು 87ರಷ್ಟು ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿವಿಧ ಕಂಪನಿಗಳು ಉದ್ಯೋಗ ನೀಡಲು ಬರ್ತಾಯಿದೆ. ಹೀಗೆ ಜಾಗತಿಕ ಮಟ್ಟದಲ್ಲಿ ಇರಬೇಕಾದ ಪಠ್ಯಕ್ರಮವನ್ನು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಹೊಂದಿದೆ. ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಜೋಡಣೆ ಆಗಿತ್ತು. ಪ್ರತ್ಯೇಕವಾದ ಮೇಲೆ ಇದರ ಗುಣಮಟ್ಟ ನಮ್ಮ ಜಾಗತಿಕ ಮಟ್ಟದಲ್ಲಿ ಇದೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗಾವಕಾಶ ಸಿಗ್ತಾ ಇದೆ. ಒಂದು ಎಲ್ಲರಿಗೂ ಒಂದು ಉದ್ಯೋಗಾವಕಾಶಕ್ಕೆ ಆಗ್ತಾಯಿದೆ. SLC PUC ಪರೀಕ್ಷೆ ಬರ್ತಾಯಿದೆ. SLC ಪರೀಕ್ಷೆಗೆ ಒಂದನೇ ಪರೀಕ್ಷೆಗೆ ನೋಂದಣಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾರು ಬೋರ್ಡಿಗೆ ಅಥವಾ ಶಾಲೆಗೆ ಹೋಗಲ್ಲ, ಅವ್ರು ತಮ್ಮ ಮೊಬೈಲ್ ಮೂಲಕವೇ ಈ ನೋಂದಣಿಯನ್ನು ಮಾಡ್ಕೋಬೋದಾಗಿದೆ. ಹೀಗೆ ಮೊಬೈಲ್ನಲ್ಲಿ ಪರೀಕ್ಷಾ ನೋಂದಣಿಯನ್ನು ಮಾಡ್ಕೋಬೋದು. ಯಾರು ಸತತವಾಗಿ 6 ವರ್ಷಗಳ ಕಾಲ ಪರೀಕ್ಷೆ ಪಾಸಾಗಿಲ್ಲ ಅಂಥವರು ಈ ನೋಂದಣಿಯನ್ನು ಮಾಡ್ಕೋಬೇಕಾಗತ್ತೆ. ಮತ್ತೊಂದು ವಿಶೇಷವಾದ ಸೂಚನೆ, ನಮ್ಮ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ ನವಂಬರ್ ತಿಂಗಳಲ್ಲಿ. ಸಾಮಾನ್ಯವಾಗಿ ಈ ರಾಜ್ಯೋತ್ಸವದ ಪ್ರಶಸ್ತಿಗಳಿಗೆ ಒಂದು ನೋಂದಣಿ ಕಾರ್ಯಕ್ರಮ ಅಥವಾ ಆಯ್ಕೆಗೆ 47 ಜನರ ಸಲಹಾ ಸಮಿತಿ ರಚನೆ ಮಾಡಿದ್ದಾರೆ. 70ನೇ ಒಂದು ರಾಜ್ಯೋತ್ಸವ, 70 ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಿದ್ರೆ 5 ಲಕ್ಷ ರು ನಗದು ಸಿಗತ್ತೆ, 25 ಗ್ರಾಂ ಚಿನ್ನ ಮತ್ತು ಪ್ರಶಸ್ತಿ ಪ್ರಮಾಣ ಪತ್ರ ಸಿಗತ್ತೆ. ಇದು ಕೂಡ ತಜ್ಞರ ಸಮಿತಿ ಆಗಲೇ ರಚನೆ ಆಗಿದೆ. ರಾಜ್ಯೋತ್ಸವ ಪ್ರಶಸ್ತಿಗೆ ಸರ್ಕಾರ ಒಂದು ಏರ್ಪಾಟು ಮಾಡಿದೆ. ಮತ್ತೊಂದು ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಒಂದು ಪ್ರತಿಭೆಗಳಿಗೆ ಸೀಟ್ ಬಾಯ್ಕಾಟ್ ಆಗಿದೆ. ಮೆಡಿಕಲ್ ಅಥವಾ ಯಾವುದಾದ್ರೂ KEA ಪರೀಕ್ಷೆ ಏನು ಮಾಡುತ್ತೆ, ಅಲ್ಲಿ ಸೌಲಭ್ಯಗಳ ಕೊರತೆಯಿಂದ ಅಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳು ಆ ಕಾಲೇಜಿಗೆ ಸೇರದೆ ಬೈಕಾಟ್ ಮಾಡಿದರೆ 201 ವಿದ್ಯಾರ್ಥಿಗಳು ಕಾಲೇಜಿನ ಸೌಲಭ್ಯಗಳ ಕೊರತೆಯಿಂದ ಆ ವಿದ್ಯಾರ್ಥಿಗಳನ್ನು ಬೈಕಾಟ್ ಮಾಡಿದ್ದಾರೆ. ಹೀಗೆ ಕಾಲೇಜಿನಲ್ಲಿ ಕೂಡ ಒಂದು ಅತ್ಯಂತ ಒಂದು ಮಾರ್ಪಾಟು ಆಗಬೇಕು, ಅಲ್ಲಿಗೆ ಬೇಕಾದ ಸೌಲಭ್ಯಗಳು ಸಿಗಬೇಕಾಗತ್ತೆ. ಹಾಗೆ ಯಾರು ಸರ್ಕಾರ ಉದ್ಯೋಗ ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಂಥವ್ರಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಪರೀಕ್ಷೆಯನ್ನು ಮಾಡುತ್ತೆ. ಆ ಪರೀಕ್ಷೆಯ ಮೂಲಕ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಈ ಒಂದು ಪರೀಕ್ಷೆಯನ್ನು ಅವರು ಪಾಸ್ ಮಾಡ್ಕೋಬೋದಾಗತ್ತೆ. ಈ ಪಾಸ್ ಆದವರಿಗೆ ಕೆಲವು ಇಲಾಖೆಗಳಲ್ಲಿ ಆ ಒಂದು ಉದ್ಯೋಗದ ಅವಕಾಶ ಸಿಗತ್ತೆ. ಆದ್ದರಿಂದ ಉದ್ಯೋಗ ಅಂಶಗಳು ಯಾರಿದ್ದೀರಾ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಲ್ಲಿ ವಿವರಗಳನ್ನು ನೋಡ್ಬೋದಾಗತ್ತೆ. ಈ ನಮ್ಮ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ, ಇಲ್ಲಿ ಸುಮಾರು 70,000 ಅಂಕಪಟ್ಟಿಗಳು, ಮಾರ್ಕ್ಸ್ ಕಾರ್ಡು ಆ ವಿಶ್ವವಿದ್ಯಾಲಯದ ಕಚೇರಿಯಲ್ಲಿದೆ. ಅಲ್ಲಿರ್ತಕ್ಕಂಥ 84 ಕಾಲೇಜುಗಳು, ಆ ಪ್ರಾಂಶುಪಾಲರು ಆ ಅಂಕಪಟ್ಟಿ ತಗೊಂಡೋಗಿಲ್ಲ, ಮಕ್ಕಳಿಗೆ ಕೊಟ್ಟಿಲ್ಲ. ದಯವಿಟ್ಟು ಕಾಲೇಜಿಗೆ ಸಂಬಂಧಪಟ್ಟ ಪ್ರಾಂಶುಪಾಲರು ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಅಂಕಪಟ್ಟಿಯನ್ನು ಪಡೆದು ಮಕ್ಕಳಿಗೆ ನೀಡಿ. ಹಾಗೆ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯ, ರಾಜ್ಯದ ಏಕೈಕ ಸಂಗೀತ ವಿಶ್ವವಿದ್ಯಾಲಯ, ಸುಮಾರು 84 ಶಿಕ್ಷಣ ಸಂಸ್ಥೆಗಳೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಸಂಗೀತದ ಪರೀಕ್ಷೆ ಸ್ಪರ್ಧೆಗಳ ಬಗ್ಗೆ ಒಂದು ಒಪ್ಪಂದವಾಗಿದೆ. ಹೀಗೆ ನಮ್ಮ ದೇಶದಲ್ಲಿ ಶಿಕ್ಷಣದಲ್ಲಿ ಹೆಚ್ಚು ಬದಲಾವಣೆ ಆಗ್ತಾಯಿದೆ. ಸಾಮಾನ್ಯವಾಗಿ ನಮ್ಮಲ್ಲಿ ನೋಬೆಲ್ ಪ್ರಶಸ್ತಿ ಅಂತ ಕೊಡ್ತಾರೆ. ಈ ನೋಬೆಲ್ ಪ್ರಶಸ್ತಿ ಶಾಂತಿಗಾಗಿ, ವಿಶ್ವ ಶಾಂತಿಗಾಗಿ 58 ವರ್ಷದ ವೆನೆಜುವೆಲಾ ಎಂಬವರಿಗೆ ಈ ನೋಬೆಲ್ ಶಾಂತಿ ಪ್ರಶಸ್ತಿ ಬಂದಿದೆ. ಭಾರತದಲ್ಲಿ 9 ಜನಕ್ಕೆ ನೋಬೆಲ್ ಪುರಸ್ಕಾರ ಬಂದಿದೆ. ಹಾಗೆ ಈಗ ವಿಶ್ವಶಾಂತಿಗೆ ಈ ವೆನೆಜುವೆಲಾ 58 ವರ್ಷದ ಒಬ್ಬ ಮಹಿಳೆಗೆ ಪ್ರಜಾಪ್ರಭುತ್ವದ ಹಕ್ಕುಗಳ ರಕ್ಷಣೆ ಹೋರಾಟ, ಈ ಒಂದು ಕಾರ್ಯಕ್ಕೆ ಈ ಒಂದು ಶಾಂತಿ ಪುರಸ್ಕಾರ ಬಂದಿದೆ. ಅಮೇರಿಕ ಅಧ್ಯಕ್ಷ ಟ್ರಂಪ್ ಅವ್ರಿಗೂ ಸಿಗತ್ತೆ ಎಂಬತಕ್ಕಂಥ ವಿಶ್ವಾಸವಿತ್ತು. ಆದರೆ ಆ ನಾಮಕರಣ ತಡ ಆದ್ದರಿಂದ ನೋಬೆಲ್ ಪ್ರಶಸ್ತಿ ಅಮೇರಿಕ ಅಧ್ಯಕ್ಷರಿಗೆ ಈ ಸಲ ಸಿಗಲಿಲ್ಲ. ಪ್ರಪಂಚದಲ್ಲಿ ಅನೇಕ ಮಾಹಿತಿಗಳು, ಬದಲಾವಣೆಗಳು ಆಗ್ತಾಯಿದೆ. ಈ ಬದಲಾವಣೆಗಳ ಮೂಲಕ ಸಮಾಜದ ಆರ್ಥಿಕ, ಶೈಕ್ಷಣಿಕ ಗುಣಮಟ್ಟ ಪಡ್ಕೋಬೋದು. ಪ್ರತಿಯೊಬ್ಬರಿಗೂ ಉದ್ಯೋಗಾವಕಾಶಕ್ಕೆ ಅವಕಾಶ ಇದೆ ಮತ್ತು ಪ್ರತಿಯೊಬ್ಬರು ಸರ್ಕಾರಿ ಉದ್ಯೋಗ ಪಡಿಬೋದು. ಇಂಥ ಒಂದು ಕಾರ್ಯಕ್ರಮ VK digital news channel ಮಾಡ್ತಾಯಿದೆ. ಈ ಕಾರ್ಯಕ್ರಮದ ಮೂಲಕ ಪ್ರತಿಯೊಬ್ಬ ತಾಯಿ, ತಂದೆ, ಪೋಷಕ, ವಿದ್ಯಾರ್ಥಿಗಳು ಶಿಕ್ಷಣದ ಮಾಹಿತಿಯನ್ನು, ಸಮಾಜದಲ್ಲಿ, ಸರ್ಕಾರದಲ್ಲಿ ಏನೇನು ಬದಲಾವಣೆ ಆಗಿದೆ, ಆಗತ್ತೆ ತಿಳಿಸುವ ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು ಮತ್ತು ಎಲ್ಲರೂ ವಿಷಯಗಳನ್ನು ಪರಸ್ಪರ ವಿನಿಮಯ ಮಾಡ್ಕೋಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ. ಮುಂದಿನ ಸಂಚಿಕೆಯಲ್ಲಿ ಭಾರತ ದರ್ಶನ ಕಾರ್ಯಕ್ರಮದಲ್ಲಿ ದೀಪಾವಳಿ ಹಬ್ಬದ ವಿಶೇಷತೆಗಳು, ವೈಜ್ಞಾನಿಕ ಪುರಾಣ ಇತಿಹಾಸದಲ್ಲಿ ದೀಪಾವಳಿ ಬಗ್ಗೆ ಏನೇನು ಮಾಹಿತಿಗಳಿದೆ, ಆ ಮಾಹಿತಿಗಳನ್ನು ಭಾರತ ದರ್ಶನ ಮಾಲಿಕೆಯಲ್ಲಿ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಇಂತಿ ಯಲಹಂಕದ KS Vijayakumar. ಎಲ್ಲರಿಗೂ ವಂದನೆಗಳು.